ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಸಮಯ ಅನುಸಾರವಾಗಿ ತಮ್ಮ ಮನೆಗೆ ವಾಪಸ್ ಹೋಗಬೇಕು. ಆದ್ದರಿಂದ ನೆನಪಿನ ತೀವ್ರತೆಯನ್ನು ಹೆಚ್ಚಿಸಿಕೊಳ್ಳಿ. ಈ ದುಃಖಧಾಮವನ್ನು ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಪ್ರಶ್ನೆ: ಯಾವ ಒಂದು ಗುಹ್ಯ ರಹಸ್ಯ ತಾವು ಮನುಷ್ಯರಿಗೆ ತಿಳಿಸಿದಾಗ ಅವರ ಬುದ್ಧಿಯಲ್ಲಿ ಗೊಂದಲ ಪ್ರಾರಂಭವಾಗುವುದು? ಉತ್ತರ: ಅವರಿಗೆ ಈ ಗುಹ್ಯ ರಹಸ್ಯವನ್ನು ತಿಳಿಸಿರಿ. ಆತ್ಮ ಇಷ್ಟು ಚಿಕ್ಕ ಬಿಂದುವಾಗಿದೆ, ಅದರಲ್ಲಿ ವಿನಾಶವೇ ಆಗದಂತಹ ಸದಾಕಾಲದ ಪಾತ್ರ ಅಡಕವಾಗಿದೆ. ಅದನ್ನು ಆತ್ಮ ಪಾತ್ರವನ್ನು ಅಭಿನಯಿಸುತ್ತಾ ಇರುವುದು ಎಂದಿಗೂ ಸುಸ್ತಾಗುವುದಿಲ್ಲ. ಮೋಕ್ಷ ಯಾರಿಗೂ ಸಿಗುವುದಿಲ್ಲ. ಮನುಷ್ಯರು ಬಹಳ ದುಃಖ ನೋಡಿದಾಗ ಹೇಳುತ್ತಾರೆ, ಮೋಕ್ಷ ಸಿಕ್ಕಿದರೆ ಚೆನ್ನಾಗಿರುವುದೆಂದು. ಆದರೆ ಅವಿನಾಶಿ ಆತ್ಮ ಪಾತ್ರವನ್ನು ಅಭಿನಯಿಸದ ಹೊರತು ಇರಲು ಸಾಧ್ಯವಿಲ್ಲ. ಈ ಮಾತನ್ನು ಕೇಳಿ ಅವರ ಆಂತರಿಕದಲ್ಲಿ ಅಲ್ಚಲ್ಲಾಗತ್ತೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಇಲ್ಲಂತೂ ಆತ್ಮಿಕ ಮಕ್ಕಳಿದ್ದೀರಾ. ತಂದೆ ಪ್ರತಿನಿತ್ಯ ತಿಳಿಸುತ್ತಾರೆ, ಈ ಪ್ರಪಂಚದಲ್ಲಿ ಬಡವರಿಗೆ ಎಷ್ಟು ದುಃಖವಿದೆ. ಈಗ ಈ ಪ್ರವಾಹ ಏನಾದರೂ ಆಯಿತೆಂದರೆ ಬಡವರಿಗೆ ದುಃಖವಾಗುವುದು. ಅವರ ಸಾಮಾನು ಅದೆಲ್ಲ ಏನು ಗತಿಯಾಗತ್ತೆ? ದುಃಖ ಅಂತೂ ಆಗತ್ತೆ ಅಲ್ವಾ? ಅಪಾರ ದುಃಖವಿದೆ. ಶ್ರೀಮಂತರಿಗೆ ಸುಖವಿದೆ, ಆದರೆ ಅದು ಸಹ ಅಲ್ಪಕಾಲಕ್ಕಾಗಿ. ಶ್ರೀಮಂತರು ಸಹ ಕಾಯಿಲೆಗೆ ಒಳಪಡುತ್ತಾರೆ, ಮೃತ್ಯುವೂ ಸಹ ಬಹಳ ಆಗತ್ತೆ. ಇವತ್ತು ಇವ್ರು ಸತ್ರು, ನಾಳೆ ಇನ್ನೇನೋ ಆಯಿತು. ಇವತ್ತು ಪ್ರೆಸಿಡೆಂಟ್ ಇದ್ದಾರೆ, ನಾಳೆ ಗದ್ದಿ ಬಿಟ್ಟು ಬಿಡುತ್ತಾರೆ. ಹೇಗೆ ಮುತ್ತಿಗೆ ಹಾಕ್ತಾರಲ್ವ, ಇಳಿಸ್ಲಿಕ್ಕೋಸ್ಕರ ಎಷ್ಟೆಲ್ಲ ಪ್ರಯತ್ನಗಳನ್ನು ಮಾಡುತ್ತಾರೆ. ಇದು ಕೂಡ ದುಃಖವೇ ಆದಂತೆ. ಬಾಬಾರವರು ಹೇಳುತ್ತಾರೆ, ದುಃಖಗಳ ಲಿಸ್ಟನ್ನು ತೆಗೆಯಿರಿ. ಯಾವ ಯಾವ ಪ್ರಕಾರದ ದುಃಖವಿದೆ ಈ ದುಃಖಧಾಮದಲ್ಲಿ? ತಾವು ಮಕ್ಕಳು ಸುಖಧಾಮವನ್ನು ತಿಳಿದುಕೊಂಡಿದ್ದೀರಾ, ಪ್ರಪಂಚದವರು ತಿಳಿದುಕೊಂಡಿಲ್ಲ. ದುಃಖಧಾಮ ಸುಖಧಾಮದ ಹೋಲಿಕೆ ಅವರು ಮಾಡಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ತಾವೆಲ್ಲವನ್ನೂ ತಿಳಿದುಕೊಂಡಿದ್ದೀರಾ, ಆಗಲೇ ಒಪ್ಪಿಕೊಳ್ಳುತ್ತೀರಾ ಇದು ಸತ್ಯ ಎಂದು. ಇಲ್ಲಿ ಯಾರಿಗೆ ದೊಡ್ಡ ಭವನಗಳು, ಮನೆಗಳಿವೆ, ಏರೋಪ್ಲೇನ್ ಇದೆ, ಅವರು ತಿಳಿದುಕೊಳ್ಳುತ್ತಾರೆ.
ಕಲಿಯುಗ ಇನ್ನು ನಲವತ್ತು ಸಾವಿರ ವರ್ಷಗಳ ಕಾಲ ನಡೆಯುವುದು, ನಂತರ ಸತ್ಯಯುಗ ಬರುವುದೆಂದು. ಘೋರ ಅಂಧಕಾರದಲ್ಲಿ ಇದ್ದಾರೆ ಅಲ್ವಾ? ಈಗ ಅವರನ್ನ ಸಮೀಪ ಕರೆತರಬೇಕು. ಬಾಕಿ ಸ್ವಲ್ಪ ಸಮಯವಿದೆ. ಎಲ್ಲಿ ಲಕ್ಷಾಂತರ ವರ್ಷಗಳು, ಎಲ್ಲಿ ನೀವು ಐದು ಸಾವಿರ ವರ್ಷಗಳನ್ನು ಸಿದ್ಧ ಮಾಡಿ ಹೇಳುತ್ತೀರಾ? ಅವರು ಹೇಳ್ತಾರೆ ಲಕ್ಷಾಂತರ ವರ್ಷಗಳೆಂದು. ನಾವು ಬಾಬನ್ ಮಕ್ಕಳು ಹೇಳುತ್ತೀವಿ ಕೇವಲ ಐದು ಸಾವಿರ ವರ್ಷಗಳೆಂದು. ತಾವು ತಿಳಿದುಕೊಂಡಿದ್ದೀರೋ ಏನೆಲ್ಲ ನಡೆಯುತ್ತಿದೆ ಅದು ಐದು ಸಾವಿರ ವರ್ಷಗಳ ನಂತರವೂ ನಡೆಯುವುದು. ಇಲ್ಲಿ ದುಃಖಧಾಮದಲ್ಲಿ ಕಾಯಿಲೆಗಳು ಎಲ್ಲ ಬರುತ್ತವೆ. ತಾವಂತೂ ಮುಖ್ಯವಾಗಿ ಸ್ವಲ್ಪ ಮಾತುಗಳನ್ನು ಬರೆಯಿರಿ. ಸ್ವರ್ಗದಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಇದು ಅದೇ ಗೀತೆಯ ಎಪಿಸೋಡ್ ನಡೆಯುತ್ತಿದೆ. ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಸತ್ಯಯುಗದ ಸ್ಥಾಪನೆ ಆಗುವುದು. ಬಾಬಾ ಹೇಳುತ್ತಾರೆ, ನಾನು ರಾಜರಿಗೂ ರಾಜರನ್ನಾಗಿ ತಯಾರು ಮಾಡುತ್ತೇನೆ ಅಂದಾಗ ಅವಶ್ಯವಾಗಿ ಸತ್ಯಯುಗವನ್ನೇ ತಯಾರು ಮಾಡುತ್ತೇನೆ ಅಲ್ವಾ? ಬಾಬಾ ಒಳ್ಳೆಯ ರೀತಿಯಲ್ಲಿ ತಿಳಿಸುತ್ತಾರೆ. ಈಗ ನಾವು ಹೋಗುತ್ತೇವೆ ಸುಖಧಾಮಕ್ಕೆ. ಬಾಬಾರವರೇ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಯಾರು ನಿರಂತರವಾಗಿ ನೆನಪು ಮಾಡುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅದಕ್ಕಾಗಿ ಬಾಬಾರವರು ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ನೆನಪಿನ ಓಟವನ್ನು, ತೀವ್ರತೆಯನ್ನು ಹೆಚ್ಚಿಸಿಕೊಳ್ಳಿ. ಕುಂಭಮೇಳದಲ್ಲಿಯೂ ಸಮಯಕ್ಕೆ ಹೋಗಬೇಕು. ತಾವಂತೂ ಸಮಯಕ್ಕೆ ಹೋಗಬೇಕಾಗುವುದು. ಈ ರೀತಿಯೆಲ್ಲ ಬೇಗ ಬೇಗ ಹೋಗಿ ತಲುಪುತ್ತೇವೆ ಅಲ್ಲ. ಬೇಗ ಬೇಗ ಮಾಡುವುದು ತಮ್ಮ ಕೈಗಳಲ್ಲಿ ಇಲ್ಲ. ಇದಂತೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಮಹಿಮೆ ಪೂರ್ತಿ ಡ್ರಾಮಾದು ಇದೆ. ಇಲ್ಲಿ ಎಷ್ಟೆಲ್ಲ ಜೀವ ಜಂತುಗಳು ಏನೆಲ್ಲ ಇದೆ, ಎಲ್ಲ ದುಃಖ ಕೊಡುವಂತಹದ್ದಾಗಿದೆ. ಸತ್ಯಯುಗದಲ್ಲಿ ದುಃಖ ಕೊಡುವಂತಹ ಯಾವ ಜೀವ ಜಂತುಗಳು ಇರುವುದಿಲ್ಲ. ಆಂತರಿಕದಲ್ಲಿ ವಿಚಾರ ಮಾಡಬೇಕು, ಅಲ್ಲಿ ಏನೇನಿರತ್ತೆ. ಸತ್ಯಯುಗ ನೆನಪಾಗತ್ತೆ ಅಲ್ವಾ? ಸತ್ಯಯುಗದ ಸ್ಥಾಪನೆಯನ್ನು ತಂದೆ ಮಾಡುತ್ತಾರೆ. ಅಂತಿಮದಲ್ಲಿ ಪೂರ್ತಿ ಸಾರ ರೂಪದಲ್ಲಿ ಜ್ಞಾನ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಹೇಗೆ ಬೀಜ ಎಷ್ಟು ಚಿಕ್ಕದಾಗಿದೆ, ವೃಕ್ಷ ಎಷ್ಟು ದೊಡ್ಡದಾಗಿದೆ, ಅದಂತೂ ಜಡ ವೃಕ್ಷವಾಗಿದೆ. ಇಲ್ಲಿ ಚೈತನ್ಯ ಇದರ ಬಗ್ಗೆ ಅಂದರೆ ಈ ವೃಕ್ಷದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕಲ್ಪದ ಆಯುಷನ್ನು ಅವರು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಎಷ್ಟು ಉದ್ದವಾಗಿ ಮಾಡಿದ್ದಾರೆ. ಭಾರತವೇ ಬಹಳ ಸುಖವನ್ನು ಪಡೆಯುವುದು ಅಂದಾಗ ದುಃಖವನ್ನು ಕೂಡ ಭಾರತದವರೇ ಪಡೆಯುತ್ತಾರೆ. ಕಾಯಿಲೆಗಳು ಕೂಡ ಭಾರತದಲ್ಲಿ ಅಧಿಕವಿದೆ. ಇಲ್ಲಿ ಸೊಳ್ಳೆಗಳ ಸಮಾನ ಮನುಷ್ಯರು ಶರೀರ ಬಿಡುತ್ತಾರೆ, ಏಕೆಂದರೆ ಆಯುಷ್ಯು ಚಿಕ್ಕದಿದೆ. ಇಲ್ಲಿನ ಸ್ವಚ್ಛ ಮಾಡುವಂತಹವರು ಹೊರದೇಶದಲ್ಲಿ ಸ್ವಚ್ಛ ಮಾಡುವಂತಹವರಲ್ಲಿ ಎಷ್ಟು ವ್ಯತ್ಯಾಸ ಇದೆ. ಹೊರದೇಶದಲ್ಲಿ ಪೂರ್ತಿ ಅನ್ವೇಷಣೆ ಏನು ಮಾಡ್ತಾರೆ ಅದು ಇಲ್ಲಿ ಬರುತ್ತೆ.
ಸತ್ಯಯುಗದ ಹೆಸರೇ ಆಗಿದೆ ಪ್ಯಾರಡೈಸ್. ಅಲ್ಲಿ ಎಲ್ಲ ಸತೋಪ್ರಧಾನ ಇರುವುದು, ತಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಇದಾಗಿದೆ ಈಗ ಸಂಗಮ ಯುಗ. ತಂದೆಯೇ ಕುಳಿತು ತಿಳಿಸುತ್ತಿದ್ದಾರೆ, ಹೊಸ ಹೊಸ ಮಾತುಗಳನ್ನು ಹೇಳುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ದಿನ ಪ್ರತಿದಿನ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ಮೊದಲು ಗೊತ್ತಿರಲಿಲ್ಲ, ಬಾಬಾ ಇಷ್ಟು ಚಿಕ್ಕ ಬಿಂದುವಾಗಿದ್ದಾರೆ, ಅವರಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ. ಫಾರ್ ಎವರ್ ತಾವು ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೀರಾ. ನೀವು ಯಾರಿಗೆ ಇದನ್ನು ಹೇಳಿದರೆ ಬುದ್ಧಿಯಲ್ಲಿ ಎಷ್ಟು ಅಲ್ಚಲ್ಲಾಗತ್ತೆ, ಇವರು ಏನು ಹೇಳುತ್ತಾ ಇದ್ದಾರೆ, ಇಷ್ಟು ಚಿಕ್ಕ ಬಿಂದುವಿನಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ, ಅದನ್ನು ಆತ್ಮ ಅಭಿನಯಿಸುತ್ತಲೇ ಇರುತ್ತದೆ, ಎಂದಿಗೂ ಸುಸ್ತಾಗುವುದಿಲ್ಲ. ಇದು ಯಾರಿಗೂ ಸಹ ಗೊತ್ತಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅರ್ಧ ಕಲ್ಪ ಸುಖವಿರುವುದು, ಅರ್ಧ ಕಲ್ಪ ದುಃಖವಿರುವುದು. ಬಹಳ ದುಃಖ ನೋಡಿಯೇ ಮನುಷ್ಯರು ಹೇಳುತ್ತಾರೆ, ಇದಕ್ಕಿಂತಲೂ ಮೋಕ್ಷ ಪಡೆದರೆ ತುಂಬ ಒಳ್ಳೆಯದು ಎಂದು. ಯಾವಾಗ ತಾವು ಸುಖದಲ್ಲಿ ಶಾಂತಿಯಲ್ಲಿರುತ್ತೀರಾ, ಅಲ್ಲಿ ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಪೂರ್ತಿ ಜ್ಞಾನ ಈಗ ತಮ್ಮ ಬುದ್ಧಿಯಲ್ಲಿ ಇದೆ. ಹೇಗೆ ತಂದೆ ಬೀಜವಾಗಿರುವ ಕಾರಣ ಅವರ ಬಳಿ ಪೂರ್ತಿ ವೃಕ್ಷದ ಜ್ಞಾನವಿದೆ. ವೃಕ್ಷದ ಮಾಡೆಲ್ ರೂಪವನ್ನು ತೋರಿಸುತ್ತಾರೆ, ಬಹಳ ಚಿಕ್ಕದಾಗಿ ತೋರಿಸುತ್ತಾರೆ. ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಬರುವುದು ಅಂದಾಗ ತಾವು ಮಕ್ಕಳ ಬುದ್ಧಿ ಎಷ್ಟು ವಿಶಾಲವಾಗಬೇಕು, ಎಷ್ಟೊಂದು ತಿಳಿಸಿಕೊಡಲಾಗುತ್ತದೆ. ಇಂತಿಂತಹವರು ಇಷ್ಟು ಸಮಯದ ನಂತರ ಪುನಃ ಬರುತ್ತಾರೆ ಪಾತ್ರವನ್ನು ಮಾಡಲು. ಎಷ್ಟು ದೊಡ್ಡ ಡ್ರಾಮಾ ನಾಟಕ ಇದಾಗಿದೆ. ಪೂರ್ತಿ ನಾಟಕ ಯಾರು ಎಂದಿಗೂ ನೋಡಲಾಗುವುದಿಲ್ಲ, ಇಂಪಾಸಿಬಲ್ ಅಂತಾರೆ ಬಾಬರವರು, ಅಸಂಭವ. ದಿವ್ಯ ದೃಷ್ಟಿಯಿಂದ ಒಳ್ಳೆಯ ವಸ್ತುಗಳನ್ನು ನೋಡಲಾಗುವುದು. ಹೇಗೆ ಗಣೇಶ, ಹನುಮಂತ, ಅದೆಲ್ಲ ಭಕ್ತಿ ಮಾರ್ಗದ ಸಾಕ್ಷಾತ್ಕಾರಗಳು. ಆದರೆ ಮನುಷ್ಯರಿಗೆ ಭಾವನೆ ಕುಳುತ್ತಿದೆ, ಆದ್ದರಿಂದ ಬಿಡುವುದಿಲ್ಲ. ಈಗ ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು, ಕಲ್ಪದ ಮೊದಲಿನಂತೆ ಪದವಿಯನ್ನು ಪಡೆಯಲು ವಿದ್ಯಾಭ್ಯಾಸ ಮಾಡಬೇಕು. ತಮಗೆ ಗೊತ್ತಿದೆ, ಪುನರ್ಜನ್ಮವಂತೂ ಪ್ರತಿಯೊಬ್ಬರೂ ಪಡೆಯಲೇಬೇಕು. ಹೇಗೆ ಮೆಟ್ಟಿಲನ್ನು ಇಳಿಯುತ್ತೇವೆ ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ಯಾರು ಸ್ವಯಂ ತಿಳಿದುಕೊಳ್ಳುತ್ತಾರೆ ಅವರು ಅನ್ಯರಿಗೆ ತಿಳಿಸುತ್ತಾರೆ. ಕಲ್ಪದ ಮೊದಲು ಸಹ ಹೀಗೆ ಮಾಡಲಾಗಿತ್ತು. ಇದೇ ರೀತಿ ಮ್ಯೂಸಿಯಂ ತಯಾರು ಮಾಡಿ ಕಲ್ಪದ ಮೊದಲು ಕೂಡ ತಾವು ಮಕ್ಕಳು ಕಲಿಸಿರಬಹುದು. ಪುರುಷಾರ್ಥ ಮಾಡುತ್ತಿರುತ್ತೀರಾ, ಮಾಡಿಸ್ತಾನೂ ಇರ್ತೀರಾ. ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈ ಥರ ಅನೇಕ ತಯಾರಾಗತ್ತೆ. ಅಂದರೆ ಮ್ಯೂಸಿಯಂ ಸೆಂಟರ್ಸು ಗಲ್ಲಿ ಗಲ್ಲಿಯಲ್ಲಿ ಮನೆ ಮನೆಯಲ್ಲಿ ಈ ಸ್ಕೂಲ್ ತಯಾರಾಗತ್ತೆ. ಬಾಬನ ಮಕ್ಕಳಿದ್ದಾರೆ ಅಂದರೆ ಎಲ್ಲರಿಗೂ ಸಂದೇಶ ಕೊಡುವಂತಹ ಕಾರ್ಯವನ್ನು ಮಾಡುತ್ತಾರೆ.
ಮತ್ತೆಯೂ ಕೂಡ ಧಾರಣೆ ಮಾಡಿಕೊಳ್ಳುವ ಮಾತಿದೆ. ಹೇಳಿ, ನಿಮಗೆ ಇಬ್ಬರು ತಂದೆಯರಿದ್ದಾರೆ. ದೊಡ್ಡ ತಂದೆ ಯಾರು? ಯಾವ ತಂದೆಯನ್ನ ತಾವು ಕರೀತೀರಲ್ವ, ದಯೆ ತೋರಿಸಿ, ಕೃಪೆ ತೋರಿಸಿ ಎಂದು. ತಂದೆ ಹೇಳುತ್ತಾರೆ, ಬೇಡುವುದರಿಂದ ಏನೂ ಸಿಗುವುದಿಲ್ಲ. ನಾವಂತೂ ಮಾರ್ಗವನ್ನು ತೋರಿಸಿದ್ದೇವೆ. ನಾನು ಬರುವುದೇ ಮಾರ್ಗವನ್ನು ತೋರಿಸಲು. ಪೂರ್ತಿ ವೃಕ್ಷ ನಿಮ್ಮ ಬುದ್ಧಿಯಲ್ಲಿ ಇದೆ. ತಂದೆ ಎಷ್ಟು ಪರಿಶ್ರಮ ಪಡುತ್ತಿರುತ್ತಾರೆ. ಬಾಕಿ ಬಹಳ ಕಡಿಮೆ ಸಮಯ ಉಳಿದಿದೆ. ಬಾಬಾ ಹೇಳ್ತಾರೆ, ನನಗೆ ಸರ್ವಿಸಬಲ್ ಮಕ್ಕಳು ಬೇಕು. ಮನೆ ಮನೆಯಲ್ಲೂ ಗೀತಾ ಪಾಠಶಾಲೆಯಾಗಬೇಕು. ಮತ್ತಷ್ಟು ಚಿತ್ರಗಳು ಹೆಚ್ಚು ಇಡಲಿಲ್ಲವೆಂದರೆ ಹೊರಗಡೆ ಬರೆಯಿರಿ. ಚಿತ್ರವಂತೂ ಈ ಬ್ಯಾಡ್ಜಲ್ಲಿದೆ ಅಲ್ವಾ, ಅಷ್ಟೇ ಸಾಕು. ಅಂತಿಮದಲ್ಲಿ ಈ ಬ್ಯಾಡ್ಜೆ ನಿಮಗೆ ಬಹಳ ಕೆಲಸಕ್ಕೆ ಬರುವುದು. ಇಶಾರೆಯ ಮಾತಾಗಿದೆ, ಸನ್ನೆಯ ಮಾತಾಗಿದೆ. ಗೊತ್ತಾಗತ್ತೆ ಬೇಹದ್ದಿನ ತಂದೆ ಅವಶ್ಯವಾಗಿ ಸ್ವರ್ಗವನ್ನು ರಚಿಸುತ್ತಾರೆ. ಅಂದಾಗ ತಂದೆಯನ್ನು ನೆನಪು ಮಾಡಿದಾಗ ಸ್ವರ್ಗದಲ್ಲಿ ಹೋಗುತ್ತೀರಾ ಅಲ್ಲವೇ? ಇದಂತೂ ತಿಳಿದುಕೊಂಡಿದ್ದೀರಾ, ನಾವು ಪತಿತರಾಗಿದ್ದೇವೆ, ನೆನಪಿನಿಂದಲೇ ಪಾವನರಾಗುತ್ತೇವೆ, ಬೇರೆ ಯಾವುದೇ ಉಪಾಯ ಇಲ್ಲ. ಸ್ವರ್ಗವಾಗಿದೆ ಪಾವನ ಪ್ರಪಂಚ. ಸ್ವರ್ಗಕ್ಕೆ ಮಾಲೀಕರಾಗಬೇಕಾದರೆ ಅವಶ್ಯವಾಗಿ ಪಾವನರಾಗಬೇಕು. ಸ್ವರ್ಗದಲ್ಲಿ ಹೋಗುವಂತಹವರು ನರಕದಲ್ಲಿ ಹೇಗೆ ಮುಳುಗಲು ಸಾಧ್ಯ? ಆದ್ದರಿಂದ ಹೇಳಲಾಗುವುದು ಮನ್ಮನಾಭವ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದಾಗ ಅಂತಿಮತೆ ಸೋಗತಿ ಆಗುವುದು. ಸ್ವರ್ಗದಲ್ಲಿ ಹೋಗುವಂತಹವರು ವಿಕಾರಗಳಲ್ಲಿ ಹೋಗುವುದಿಲ್ಲ. ಭಕ್ತರು ಅಷ್ಟು ವಿಕಾರದಲ್ಲಿ ಹೋಗುವುದಿಲ್ಲ. ಸನ್ಯಾಸಿಗಳು ಈ ರೀತಿ ಹೇಳಲ್ಲ, ಪವಿತ್ರರಾಗಿರಿ ಎಂದು. ಏಕೆಂದರೆ ಸ್ವಯಂವೇ ವಿವಾಹಗಳನ್ನು ಮಾಡಿಸುತ್ತಾರೆ. ಅವರು ಗೃಹಸ್ಥಿಗಳಿಗೆ ಹೇಳುತ್ತಾರೆ, ತಿಂಗಳಲ್ಲಿ ಒಮ್ಮೆ ವಿಕಾರದಲ್ಲಿ ಹೋಗಿ ಎಂದು. ಬ್ರಹ್ಮಚಾರಿಗಳಿಗೆ ಈ ರೀತಿ ಹೇಳುವುದಿಲ್ಲ, ನೀವು ವಿವಾಹ ಮಾಡಿಕೊಳ್ಳಬೇಡಿ ಎಂದು. ನಿಮ್ಮ ಬಳಿ ಗಂಧರ್ವ ವಿವಾಹ ಮಾಡಿಕೊಳ್ಳುತ್ತಾರೆ, ಮತ್ತೆಯೂ ಕೂಡ ಎರಡನೆಯ ದಿನ ಆಟ ಸಮಾಪ್ತಿಯಾಗತ್ತೆ. ಮಾಯೆ ಬಹಳ ಪ್ರಯತ್ನ ಮಾಡತ್ತೆ. ಅಂದಾಗ ಪವಿತ್ರರಾಗುವ ಪುರುಷಾರ್ಥ ಈ ಸಮಯದಲ್ಲಿಯೇ ಮಾಡಬೇಕು. ಅನಂತರ ಪ್ರಾರಬ್ಧ ಸಿಗುವುದು. ಅಲ್ಲಂತೂ ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದೇ ಇಲ್ಲ. ಕ್ರಿಮಿನಲ್ ವಿಚಾರಗಳು ಬರುವುದೇ ಇಲ್ಲ. ವಿಕಾರಿಗಳನ್ನಾಗಿ ರಾವಣ ಮಾಡುತ್ತಾರೆ. ಶಿವತಂದೆ ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಅಂದಾಗ ಇದನ್ನು ಸಹ ಈ ಮಾತುಗಳನ್ನು ನೆನಪು ಇಟ್ಟುಕೊಳ್ಳಬೇಕು. ಮನೆ ಮನೆಯಲ್ಲಿ ಕ್ಲಾಸ್ ಇದ್ದಾಗ ಎಲ್ಲರೂ ತಿಳಿಸುವಂತಹವರು ತಯಾರಾಗುತ್ತಾರೆ. ಮನೆ ಮನೆಯಲ್ಲಿ ಗೀತಾ ಪಾಠಶಾಲೆ ಮಾಡಿ ಮನೆಯವರನ್ನು ಕೂಡ ಸುಧಾರಣೆ ಮಾಡಬೇಕು. ಈ ರೀತಿ ವೃದ್ಧಿ ಆಗುತ್ತಾ ಇರುವುದು. ಸಾಧಾರಣರು ಮತ್ತು ಬಡವರು ಹೇಗೆ ಅಂಜಿನ್ಸ್ ಇದ್ದ ಹಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಚಿಕ್ಕ ಚಿಕ್ಕ ವ್ಯಕ್ತಿಗಳ ಸತ್ಸಂಗದಲ್ಲಿ ಬಂದರೆ ಅವರಿಗೆ ನಾಚಿಕೆ ಆಗತ್ತೆ. ಏಕೆಂದರೆ ಕೇಳಿರ್ತಾರಲ್ವ, ಏನಾದರೂ ಜಾದು ಮಾಡ್ತಾರೆ ಇವರು, ಸಹೋದರ ಸಹೋದರಿಯರನ್ನಾಗಿ ಮಾಡಿಬಿಡ್ತಾರೆ ಇವರು ಅಂತ ಕೇಳಿರ್ತಾರೆ. ಅರೇ ಇದಂತೂ ಒಳ್ಳೆಯದಲ್ವ, ಸಹೋದರ ಸಹೋದರಿ ಮಾಡಿದ್ರೆ ಒಳ್ಳೆಯದಲ್ವ? ಗೃಹಸ್ಥದಲ್ಲಿ ಎಷ್ಟು ಜಂಜಾಟ ಇದೆ, ಮತ್ತು ಎಷ್ಟು ದುಃಖಿಗಳಾಗಿದ್ದೀರಾ. ಇದಿರುವುದೇ ದುಃಖದ ಪ್ರಪಂಚ, ಅಪಾರ ದುಃಖವಿದೆ. ಸತ್ಯಯುಗದಲ್ಲಿ ಅಪಾರ ಸುಖವಿರುವುದು. ತಾವು ಪ್ರಯತ್ನ ಮಾಡಿ ಲಿಸ್ಟ್ ಮಾಡಬೇಕು. ಇಪ್ಪತ್ತೈದು ಮೂವತ್ತು ಮುಖ್ಯ ಮುಖ್ಯ ದುಃಖದ ಮಾತುಗಳನ್ನು ತೆಗೆಯಿರಿ. ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯಲು ಎಷ್ಟು ಪುರುಷಾರ್ಥ ಮಾಡಬೇಕು. ತಂದೆ ಈ ರಥದ ಮೂಲಕ ನಮಗೆ ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆಯು ಕೂಡ ವಿದ್ಯಾರ್ಥಿಯಾಗಿದ್ದಾರೆ. ದೇಹಧಾರಿಗಳೆಲ್ಲರೂ ವಿದ್ಯಾರ್ಥಿಗಳೇ. ಶಿಕ್ಷಕ ಓದಿಸುವಂತಹ ತಂದೆ ವಿದೇಹಿಯಾಗಿದ್ದಾರೆ. ತಾವು ಸಹ ವಿದೇಹಿಗಳಾಗಬೇಕು. ತಂದೆ ನಾವು ಮಕ್ಕಳನ್ನು ವಿದೇಹಿಗಳನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ದೇಹದ ಅಭಿಮಾನವನ್ನು ಬಿಟ್ಟು ಬಿಡಿ. ಈ ಮನೆ ಇದ್ಯಾವುದು ಇರುವುದಿಲ್ಲ, ಅಲ್ಲಂತೂ ಎಲ್ಲವೂ ಹೊಸದೇ ಸಿಗುವುದು. ಅಂತಿಮದಲ್ಲಿ ತಮಗೆ ಬಹಳ ಸಾಕ್ಷಾತ್ಕಾರಗಳಾಗುತ್ತವೆ. ಇದಂತೂ ತಿಳಿದುಕೊಂಡಿದ್ದೀರಾ. ಆ ಕಡೆ ವಿನಾಶ ಬಹಳ ಆಗತ್ತೆ ಆಟಮಿಕ್ ಬಾಂಬ್ಸಿಂದ. ಇಲ್ಲಿಗೋಸ್ಕರ ರಕ್ತದ ನದಿಗಳು, ಇದರಲ್ಲಿ ಟೈಮ್ ಇಡ್ಸುತ್ತೆ. ಇಲ್ಲಿನ ಮೃತ್ಯು ಬಹಳ ಕೆಟ್ಟದ್ದಾಗಿರುತ್ತೆ. ಇದು ಅವಿನಾಶಿ ಖಂಡವಾಗಿದೆ. ನಕ್ಷೆಯಲ್ಲಿ ನೋಡುತ್ತೀರಾ, ಹಿಂದೂಸ್ತಾನವಂತೂ ಹೇಗೆ ಒಂದು ಮೂಲೆ ಇದೆ. ಡ್ರಾಮಾನುಸಾರವಾಗಿ ಇಲ್ಲಿ ಆ ಪ್ರಭಾವ ಇರುವುದಿಲ್ಲ. ಇಲ್ಲಿ ರಕ್ತದ ನದಿಗಳೇ ಹರಿಯುತ್ತವೆ. ಈಗ ಎಲ್ಲ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಸಾಧ್ಯವಾಗುತ್ತೆ ಅಂತಿಮದಲ್ಲಿ ಬಾಂಬ್ಸೂ ಸಹ ಉಪಯೋಗಿಸುತ್ತಾರೆ. ಬಾಕಿ ಪೂರ್ತಿ ಪ್ರಪಂಚ ಬಾಂಬ್ಸಿಂದಲೇ ವಿನಾಶವಾಗತ್ತೆ. ಅಂದಾಗ ಅವರೇನು ಲೋನ್ಗೆ ತಗೊಳ್ತಾರ? ಹಗುರವಾದ ಕ್ವಾಲಿಟಿ ಉಳ್ಳಂತಹದ್ದು ಕೊಡ್ತಾರೆ. ಕೆಲಸದ ವಸ್ತುಗಳನ್ನು ಯಾರಿಗಾದರೂ ಕೊಡ್ತಾರೆ, ತಾವು ಉಪಯೋಗಿಸ್ತಾರೆ. ಈಗ ಹೊರದೇಶದವ್ರ ಹತ್ರ ಎಲ್ಲ ಪವರ್ಫುಲ್ ಬಾಂಬ್ಸ್ ಇದೆ ಅಂದರೆ ಸ್ವತಃ ಅವರು ಉಪಯೋಗಿಸ್ತಾರೆ. ಅಂತಿಂತಹದ್ದು ಬೇರೆಯವರಿಗೆ ಕೊಡ್ತಾರೆ. ವಿನಾಶವಂತೂ ಕಲ್ಪದ ಮೊದಲಿನಂತೆ ಆಗುವುದು, ಹೊಸ ಮಾತಲ್ಲ. ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆ. ಭಾರತ ಖಂಡ ಎಂದಿಗೂ ವಿನಾಶವಾಗುವುದಿಲ್ಲ. ಸ್ವಲ್ಪವಂತೂ ಬಚಾವಾಗತ್ತೆ. ಎಲ್ಲರೂ ಶರೀರ ಬಿಡುತ್ತಾರೆ, ಮತ್ತೆ ಪ್ರಳಯ ಆಗ್ಬಿಡತ್ತೆ ಅಲ್ವಾ? ದಿನ ಪ್ರತಿದಿನ ನಿಮ್ಮ ಬುದ್ಧಿ ವಿಶಾಲವಾಗುತ್ತಾ ಹೋಗುವುದು. ನಿಮಗೆ ಬಹಳ ಗೌರವ ಇರುವುದು. ಈಗ ಅಷ್ಟು ಗೌರವ ಕೊಡುವುದಿಲ್ಲ, ಅದಕ್ಕೆ ಕಡಿಮೆ ಪಾಸಾಗ್ತಾರೆ. ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಎಷ್ಟು ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಮತ್ತೆ ಅಂಥವ್ರು ಬರ್ತಾರೆ ಲಾಸ್ಟಲ್ಲಿ, ಬೀಳ್ತಾ ಇರ್ತಾರೆ. ಮತ್ತೆಯೂ ಕೂಡ ಸಮಾಪ್ತಿಯಾಗತ್ತೆ ಮಾಡಿಕೊಂಡಿರುವಂತಹ ಎಲ್ಲ ಸಂಪಾದನೆ. ವಿಕಾರಿಗಳಿಗೆ ವಿಕಾರಿಗಳು ಪತಿತರೇ ಆಗಿರ್ತಾರೆ. ಮತ್ತೆ ಅವ್ರು ನಿಲ್ಲೋಕ್ಕೆ ಸಾಧ್ಯನೇ ಆಗೋದಿಲ್ಲ.
ಎಷ್ಟೊಂದು ಜನ ಹೋಗ್ತಾರೆ, ಎಷ್ಟು ಜನ ಬಿಟ್ಟು ಹೋಗುವಂತಹವರು ಇದ್ದಾರೆ. ಅಂದರೆ ಬಾಬನ ಮಕ್ಕಳಾಗ್ತಾರೆ, ನಿಂದನೆ ಮಾಡ್ತಾರೆ, ಬಾಬನ್ಗೆ ಗೌರವ ಕೊಡೋದಿಲ್ಲ, ಬಾಬರವರ ಪರಿವಾರಕ್ಕೆ ಗೌರವ ಕೊಡಲ್ಲ, ಜ್ಞಾನಕ್ಕೆ ಗೌರವ ಕೊಡಲ್ಲ, ನಿಮಿತ್ತರಿಗೆ ಗೌರವ ಕೊಡಲ್ಲ. ಅಂತಹವರಿಗೆ ಬಾಬಾ ಹೇಳ್ತಾರೆ, ಅಂಥವರು ಇಲ್ಲಿ ನಿಲ್ಲಲಾಗುವುದಿಲ್ಲ. ಎಷ್ಟೊಂದು ಜನ ಹೋಗಿದ್ದಾರೆ, ಮತ್ತೆ ಹೋಗುವವರು ಇದ್ದಾರೆ. ಸ್ವಯಂ ತಿಳ್ಕೊಳ್ತಾರೆ, ಇಂತಹ ಪರಿಸ್ಥಿತಿಯಲ್ಲಿ ನಾನು ಶರೀರ ಬಿಟ್ಟರೆ ನನ್ನ ಗತಿ ಏನಾಗತ್ತೆ ಎಂದು. ಇದು ತಿಳ್ಕೊಳ್ಳುವಂತಹ ಮಾತಾಗಿದೆ ಅಲ್ವಾ? ಬಾಬಾ ಹೇಳ್ತಾರೆ, ನೀವು ಮಕ್ಕಳು ಶಾಂತಿಯನ್ನು ಸ್ಥಾಪನೆ ಮಾಡುವವರಾಗಿದ್ದೀರಾ. ನಿಮ್ಮಲ್ಲಿಯೂ ಕೂಡ ಅಶಾಂತಿ ಇತ್ತು ಅಂತ ಹೇಳಿದ್ರೆ ಪದವಿ ಭ್ರಷ್ಟವಾಗುವುದು. ಯಾರಿಗೆ ದುಃಖ ಕೊಡುವ ಅವಶ್ಯಕತೆ ಇಲ್ಲ, ದುಃಖ ಯಾರಿಗೂ ಕೊಡಬಾರದು. ತಂದೆ ಎಷ್ಟು ಪ್ರೀತಿಯಿಂದ ಎಲ್ಲರನ್ನ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಾ ಮಾತನಾಡುತ್ತಾರೆ. ಬೇಹದ್ದಿನ ತಂದೆ ಆಗಿದ್ದಾರೆ ಅಲ್ವಾ? ಪೂರ್ತಿ ಪ್ರಪಂಚದ ಜ್ಞಾನ ಇವರಲ್ಲಿ ಇದೆ. ಅದಕ್ಕೆ ತಂದೆ ತಿಳಿಸುತ್ತಾರೆ, ಈ ಪ್ರಪಂಚದಲ್ಲಿ ಎಷ್ಟು ಪ್ರಕಾರದ ದುಃಖವಿದೆ, ಅನೇಕ ಪ್ರಕಾರದ ದುಃಖದ ಮಾತುಗಳನ್ನು ತಾವು ಬರೆಯಬಹುದು. ಯಾವಾಗ ತಾವು ಇದನ್ನು ಸಿದ್ಧ ಮಾಡಿ ಹೇಳುತ್ತೀರಾ ಆಗ ತಿಳಿದುಕೊಳ್ಳುತ್ತಾರೆ ಇವರು ಹೇಳುವಂತಹ ಮಾತು ಬಿಲ್ಕುಲ್ ಸರಿಯಾಗಿದೆ ಎಂದು. ಈ ಅಪಾರವಾದಂತಹ ದುಃಖಗಳನ್ನು ಒಬ್ಬ ತಂದೆಯ ವಿನಃ ಮತ್ತಾರೂ ದೂರ ಮಾಡಲು ಸಾಧ್ಯವಿಲ್ಲ. ದುಃಖಗಳ ಲಿಸ್ಟೇ ಇದೆ ಅಂದಾಗ ಒಂದಲ್ಲ ಒಂದು ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತೆ. ಬಾಕಿ ಎಷ್ಟೇ ಹೇಳಿದ್ರೂ ಕೂಡ ಕೇಳಿದರೂ ಕೇಳದಂತೆ ಇರುತ್ತಾರೆ. ಅವರಿಗಾಗಿ ಗಾಯನವಿದೆ. ಕುರಿಗಳ ಮುಂದೆ ಸಂಗೀತ ನುಡಿಸಿದರೆ ಕುರಿಗಳಿಗೆ ಏನರ್ಥ ಆಗತ್ತೆ? ಬಾಬಾ ಹೇಳ್ತಾರೆ, ತಾವು ಮಕ್ಕಳು ಈ ರೀತಿ ಹೂಗಳಾಗಬೇಕು. ಯಾವುದೇ ರೀತಿಯ ಅಶಾಂತಿ ಹರಡಿಸಬಾರದು, ಕೆಟ್ಟದ್ದನ್ನು ಮಾಡಬಾರದು. ಅಶಾಂತಿ ಹರಡಿಸುವಂತಹವರು ದೇಹಾಭಿಮಾನಿಗಳಾದರು ಅಂತಹವರಿಂದ ದೂರವೇ ಇರಬೇಕು. ಅವರನ್ನು ಮುಟ್ಟಲೂ ಬಾರದು, ಸ್ಪರ್ಶವೂ ಮಾಡಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೇಗೆ ಓದಿಸುವಂತಹ ಶಿಕ್ಷಕ ವಿದೇಹಿಯಾಗಿದ್ದಾರೆ, ಅವರಿಗೆ ದೇಹದ ಅಭಿಮಾನವಿಲ್ಲ. ಹಾಗೆಯೇ ವಿದೇಹಿ ಆಗಬೇಕು. ಶರೀರದ ಅಭಿಮಾನವನ್ನು ಬಿಡುತ್ತಾ ಹೋಗಬೇಕು. ವಿಕಾರಿ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಂಡು ನಿರ್ವಿಕಾರಿ ದೃಷ್ಟಿ ತಯಾರು ಮಾಡಿಕೊಳ್ಳಬೇಕು.
ಎರಡನೇ ಪಾಯಿಂಟು, ತಮ್ಮ ಬುದ್ಧಿಯನ್ನು ವಿಶಾಲ ಮಾಡಿಕೊಳ್ಳಬೇಕು. ಶಿಕ್ಷೆಗಳಿಂದ ಮುಕ್ತರಾಗಲು ತಂದೆ ಮತ್ತು ವಿದ್ಯಾಭ್ಯಾಸಕ್ಕೆ ಗೌರವ ಕೊಡಬೇಕು. ಎಂದಿಗೂ ದುಃಖ ಕೊಡಬಾರದು, ಯಾರಿಗೂ ಅಶಾಂತಿಯನ್ನು ಹರಡಿಸಬಾರದು. ವರದಾನ, ಬ್ರಾಹ್ಮಣ ಜೀವನದ ಸ್ವಾಭಾವಿಕ ಸ್ವಭಾವದ ಮೂಲಕ ಕಲ್ಲುಗಳನ್ನು ಕೂಡ ನೀರನ್ನಾಗಿ ಮಾಡುವಂತಹ ಮಾಸ್ಟರ್ ಪ್ರೇಮ ಸಾಗರ ಆಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಪ್ರಪಂಚದವರು ಹೇಳುತ್ತಾರೆ ಪ್ರೀತಿ ಕಲ್ಲುಗಳನ್ನು ಕೂಡ ನೀರನ್ನಾಗಿ ಮಾಡುತ್ತೆ ಎಂದು, ಹಾಗೆಯೇ ತಾವು ಬ್ರಾಹ್ಮಣರ ನ್ಯಾಚುರಲ್ ನೇಚರ್ ಮಾಸ್ಟರ್ ಪ್ರೇಮ ಸಾಗರ ಆಗಿದೆ. ನಿಮ್ಮ ಬಳಿ ಆತ್ಮಿಕ ಪ್ರೀತಿ, ಪರಮಾತ್ಮನ ಪ್ರೀತಿಯ ಅಂತಹ ಶಕ್ತಿ ಇದೆ. ಅದರಿಂದ ಭಿನ್ನ ಭಿನ್ನ ನೇಚರ್ ಇರುವವರನ್ನು ಕೂಡ ತಾವು ಪರಿವರ್ತನೆ ಮಾಡಬಹುದು. ಹೀಗೆ ಪ್ರೀತಿಯ ಸಾಗರ ತಮ್ಮ ಪ್ರೀತಿಯ ಸ್ವರೂಪದ ಅನಾದಿ ನೇಚರಿಂದ ತಾವು ಮಕ್ಕಳನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಹಾಗೆಯೇ ತಾವು ಸಹ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ವಿಶ್ವದ ಆತ್ಮಗಳಿಗೆ ಸತ್ಯ, ನಿಸ್ವಾರ್ಥ ಆತ್ಮಿಕ ಪ್ರೀತಿಯನ್ನು ಕೊಟ್ಟಾಗ ಅವರ ನೇಚರ್ ಪರಿವರ್ತನೆ ಆಗುವುದು. ಸ್ಲೋಗನ್: ತಮ್ಮ ವಿಶೇಷತೆಗಳನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಅದನ್ನು ಸೇವೆಯಲ್ಲಿ ತೊಡಗಿಸಿದಾಗ ಹಾರುವ ಕಲೆಯಲ್ಲಿ ಹಾರುತ್ತಾ ಇರುತ್ತೀರಾ. ಓಂ ಶಾಂತಿ.